ಸೊ ಫೈನಲಿ ಇಷ್ಟು ದಿವಸಗಳ ಕಾಲ ಒಂದು ಗಾಸಿಪ್ಗಳಿಗೆಲ್ಲ ಬ್ರೇಕ್ ಅನ್ನ ಕೊಟ್ಟಿದ್ದಾರೆ ಕಿರುತೆರೆ ನಟಿ ಮತ್ತೆ ಸಿನಿಮಾದ ನಟಿ Jyothi rai. ಸದ್ಯಕ್ಕೆ ತೆಲುಗಿನಲ್ಲಿ ಫೇಮಸ್ ಆಗಿರುವಂತಹ Jyothi rai ಅವರು ಅಲ್ಲಿಯ ಒಂದು ತೆಲುಗು ಮೂಲದ ಡೈರೆಕ್ಟರ್ ಸುಕುಮಾರ್ ಅವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವುದಾಗಿ ಖಚಿತಪಡಿಸಿದ್ದಾರೆ. ಸೊ ತುಂಬಾ ತಿಂಗಳ ಹಿಂದೆನೆ ಮದುವೆ ನಡೆದಿದೆ. ಸೊ ಈಗ ಒಂದು ಅಫಿಷಿಯಲ್ ಆಗಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ಸೊ ಅಲ್ಲಿಯ ಒಂದು ಮನೆಯಲ್ಲಿ ಹೋಮ ಹೋಮ ಪೂಜೆ ಅವರ ಎಲ್ಲವನ್ನೂ ಕಾರ್ಯಕ್ರಮ ಫಂಕ್ಷನ್ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸಾಂಪ್ರದಾಯಿಕವಾಗಿ ಇರುವಂತಹ ಒಂದು ಉಡುಗೆಯಲ್ಲೂ ಕೂಡ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ದು ಅದನ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ನನ್ನ ಒಂದು ಎರಡನೇ ಪತಿಯ ಹೆಸರು ಸುಕುಮಾರ್ ಅಂತ, ನಾವು ಅಫಿಷಿಯಲ್ ಆಗಿ ಹೆಂಗೆ ಅದೇ ಮದುವೆಯನ್ನ ಮಾಡ್ಕೊಂಡಿದ್ದೀವಿ, ಇವರೇ ನಮ್ಮ ಒಂದು Husband ಅನ್ನುವಂತ ಮಾತನ್ನ Jyothi rai ತಿಳಿಸ್ತಾರೆ. ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳ ಮೂಲಕ ಚಿರ ಪರಿಚಯ, ಜೊತೆಗೆ ತೆಲುಗಿನ ಒಂದು ಸಿನಿಮಾದಲ್ಲಿಯೂ ಕೂಡ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿ ಅಲ್ಲೂ ಕೂಡ ನಡೆಸ್ತಾ ಇದ್ದಾರೆ. ಸುಕುಮಾರ್ ಅಂತ ಯುವ ನಿರ್ದೇಶಕ ಅವರನ್ನ ಇದೀಗ ವರಿಸಿದ್ದಾರೆ. ಎರಡನೇ ಮದುವೆ ಆಗಿದ್ರೆ ಒಂದು ಮೊದಲ ಪತಿಗೆ ವಿಚ್ಛೇದನವನ್ನ ಕೊಟ್ಟು, ಸೊ ಮೊದಲ ಪತಿಗೆ ಒಂದು ಮಗು ಕೂಡ ಇರುತ್ತೆ. ಸೊ ಹೈದರಾಬಾದ್ ನಲ್ಲೇ ಸೆಟ್ಲ್ ಆಗಿರೋದಲ್ಲೇ ಮನೆ ಕೂಡ ಮಾಡ್ಕೊಂಡು ಅಲ್ಲಿಯ ವಾಸ ಮಾಡ್ತಿದ್ದಾರೆ. Jyothi rai ಅವರನ್ನ ಪ್ರತಿಯೊಬ್ಬರು ಸಹ ಖಂಡಿತವಾಗಿಯೂ ಕೂಡ ನೋಡೇ ಇರ್ತಾರೆ. ಸಾಕಷ್ಟು ಸಿನಿಮಾಗಳ ಮೂಲಕ ಅವರು ಚಿರಪರಿಚಯ, ಸಾಕಷ್ಟು ಸಿನಿಮಾಗಳಿಂದ ನಡೆಸಿದ್ದಾರೆ, ಹೆಸರುವಾಸಿಯಾದಂತವರು. Jyothi rai ಅವರನ್ನ ನೀವು ನೋಡಿದ್ದೀರಾ? ಈ ಒಂದು ಜೋಡಿ ಹೇಗಿದೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. Jyothi rai ಮತ್ತು ಸುಕುಮಾರ್ ಜೋಡಿ ಇಬ್ರು ಕೂಡ ಒಂದು ಅದ್ಭುತವಾದಂತಹ ಸಿನಿಮಾವನ್ನು ಕೂಡ ಮಾಡ್ತಿದ್ದಾರೆ. ನಿರ್ದೇಶಕರಾಗಿರುವಂತಹ ಸುಕುಮಾರ್ ಅವರ ಒಂದು ಸಿನಿಮಾದಲ್ಲಿ Jyothi rai ಅವರು ಕೂಡ ನಟಿಸುತ್ತಿದ್ದಾರೆ. ಸೊ ಈ ರೀತಿಯ ಒಂದು ಆಫರ್ಗಳು, ಅವಕಾಶಗಳು ಕೂಡ ಸಿಕ್ಕಿದೆ.